ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಮರಳು ಸಮಸ್ಯೆಯ ವಿರುದ್ಧ ಭಟ್ಕಳದಲ್ಲಿ ಬೃಹತ್ ಪ್ರತಿಭಟನೆ. ಪ್ರತಿಭಟನೆಯ ಧ್ಯೇಯೋದ್ದೇಶವನ್ನೇ ಮರೆತ ಕೆಲವು ಪ್ರತಿಭಟನಾಕಾರರು. ಪೊಲೀಸರ ಮೇಲೂ ಕೈ ಮಾಡಲು ಹೊರಟ ಪ್ರತಿಭಟನಾಕಾರರು. ಮರಳು ಸಂಬಂಧಿ ಪ್ರತಿಭಟನೆ ರಾಜಕೀಯ ತಿರುವು ಪಡೆದು ಸಂಪೂರ್ಣವಾಗಿ ವಿಫಲ. ಭಟ್ಕಳ ತಾಲೂಕಿನಲ್ಲಿ ಮರಳು ಸಮಸ್ಯೆಯು ಹಲವಾರು ತಿಂಗಳುಗಳಿಂದ ತಲೆ ಎತ್ತಿತ್ತು. ಈ ಹಿನ್ನೆಲೆಯಲ್ಲಿ ಕೂಲಿ ಕಾರ್ಮಿಕರೊಂದಿಗೆ ವಿವಿಧ 14 ಸಂಘಟನೆಗಳು ತಾಲೂಕಿನಲ್ಲಿ ಪ್ರತಿಭಟನೆಗೆ ಇಳಿದಿತ್ತು. ಆದರೆ ಈ ಬೃಹತ್ ಪ್ರತಿಭಟನೆ ಕೆಲವೊಂದು ಕಿಡಿಗೇಡಿಗಳ ಕಾರಣ ರಾಜಕೀಯ ಹಿತಾಸಕ್ತಿಯಾಗಿ ಪರಿವರ್ತನೆ ಆಗಿ ಸಂಘಟನಾಕಾರರಿಗೆ ಪ್ರತಿಭಟನೆಯಲ್ಲಿ ತೊಡಗಿರುವವರನ್ನು ನಿಯಂತ್ರಿಸಲು ಸಾಧ್ಯವಾಗದೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರಾರಂಭವಾದ ಬೃಹತ್ ಪ್ರತಿಭಟನಾಕಾರರು ಪ್ರತಿಭಟನೆಯ ಉದ್ದೇಶವನ್ನೇ ಮರೆತ ಕಾರಣ ಬೃಹತ್ ಪ್ರತಿಭಟನೆ ಸಂಪೂರ್ಣವಾಗಿ ವಿಫಲವಾಗಿದೆ. ಹೌದು ವೀಕ್ಷಕರೇ, ಯಾವುದೇ ಕಾರ್ಯವನ್ನು ನಾವು ಮಾಡಬೇಕು ಎಂದರೆ ಅಲ್ಲಿ ಒಳ್ಳೆಯ ಉದ್ದೇಶಗಳಿರಬೇಕು. ಯಾವಾಗ ದುರುದ್ದೇಶ ಅಲ್ಲಿ ಮನೆ ಮಾಡುತ್ತದೆಯೋ ಅಲ್ಲಿ ಆ ಕಾರ್ಯ ಸಂಪೂರ್ಣವಾಗಿ ವಿಫಲವಾಗುತ್ತದೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಭಟ್ಕಳದಲ್ಲಿ ಬುಧವಾರ ರೇತಿಗಾಗಿ ನಡೆದ ಬೃಹತ್ ಪ್ರತಿಭಟನೆ. ಆರಂಭದಲ್ಲಿ ಇಂಜಿನಿಯರ್ ಅಸೋಸಿಯೇಷನ್ ನೇತೃತ್ವದಲ್ಲಿ ಭಟ್ಕಳದ ಹಲವಾರು ಸಂಘಟನೆಗಳೊಂದಿಗೆ ಬೃಹತ್ ಪ್ರತಿಭಟನೆಗೆ ಇಳಿಯುತ್ತದೆ. ಈ ಮಧ್ಯೆ ಭಟ್ಕಳ ಬಿಜೆಪಿ ಪಕ್ಷವೂ ಕೂಡ ತಮ್ಮ ಬೆಂಬಲವನ್ನು ಘೋಷಿಸಿ ಭಟ್ಕಳ ಬಿಜೆಪಿ ಮಂಡಲಾಧ್ಯಕ್ಷ ಲಕ್ಷ್ಮೀನಾರಾಯಣ ನಾಯ್ಕ್ ಸೇರಿದಂತೆ ವಿವಿಧ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸುತ್ತಾರೆ. ಪ್ರತಿಭಟನಾ ಮೆರವಣಿಗೆ ಶಾಂತಿಯುತವಾಗಿ ನಡೆಯುತ್ತದೆ. ಆದರೆ ಪ್ರತಿಭಟನಾ ರ್ಯಾಲಿ ಶಂಶುದ್ದೀನ್ ಸರ್ಕಲ್ಗೆ ಬರುತ್ತಿದ್ದಂತೆ ಪ್ರತಿಭಟನಾ ರ್ಯಾಲಿಯ ವರಸೆಯೇ ಬದಲಾಗುತ್ತದೆ. ಪ್ರತಿಭಟನಾ ನಿರತರಲ್ಲಿ ಕೆಲವರು ಸಂಘಟನಾಕಾರರ ಗಮನಕ್ಕಿಲ್ಲದೆ ಕಾನೂನು ಬಾಹಿರವಾಗಿ ರಾಷ್ಟ್ರೀಯ ಹೆದ್ದಾರಿ ತಡೆಗೆ ಮುಂದಾಗುತ್ತಾರೆ. ಅಂದಾಜು ಅರ್ಧ ಗಂಟೆಯ ಸಮಯದಷ್ಟು ರಾಷ್ಟ್ರೀಯ ಹೆದ್ದಾರಿ ತಡೆಯುವಲ್ಲಿಯೂ ಕೂಡ ಯಶಸ್ವಿಯಾಗುತ್ತಾರೆ.
ಪ್ರತಿಭಟನೆಯ ಸಂಘಟನಾಕಾರರು ರಸ್ತೆ ತಡೆಯದಂತೆ ಎಷ್ಟೇ ಮನವಿ ಮಾಡಿಕೊಂಡರೂ ಅವರು ಉಡಾಪೆಯನ್ನು ಪ್ರದರ್ಶಿಸುತ್ತಾರೆ. ಹಾಗೂ ಹೀಗೋ ಪ್ರತಿಭಟನೆ ತಾಲೂಕಾ ಸೌಧದತ್ತ ತೆರಳುತ್ತದೆ. ತಾಲೂಕಾ ಸೌಧದ ಗೇಟಿನ ಪಕ್ಕದಲ್ಲಿ ಪ್ರತಿಭಟನಾಕಾರ ಮತ್ತು ಪೊಲೀಸ್ ಸಿಬ್ಬಂದಿಯೊಬ್ಬರ ಮಧ್ಯ ಕೈ ಕೈ ಮಿಲಾಯಿಸುತ್ತಿದೆ. ಆ ಪ್ರತಿಭಟನಾಕಾರ ಪೊಲೀಸ್ ಸಿಬ್ಬಂದಿಯನ್ನು ದೂಡಿ ಕೆಡವಿದ ಘಟನೆ ನಡೆಯುತ್ತದೆ. ವೀಕ್ಷಕರೇ, ಈ ಎಲ್ಲ ಘಟನೆಯಿಂದ ಸ್ಪಷ್ಟವಾಗಿ ಹೋಗುತ್ತದೆ, ಪ್ರತಿಭಟನೆಯ ಉದ್ದೇಶ ಪ್ರತಿಭಟನಾಕಾರರು ಮರೆತಿದ್ದಾರೆ. ಪ್ರತಿಭಟನೆ ರಾಜಕೀಯ ತಿರುವು ಪಡೆದುಕೊಂಡಿದೆ ಎಂದು ಸ್ಪಷ್ಟವಾಗುತ್ತದೆ. ವೀಕ್ಷಕರೇ, ಇಲ್ಲಿಂದಲೇ ನೋಡಿ, ಪ್ರತಿಭಟನಾಕಾರರ ಮಧ್ಯೆ ಕೆಲವೊಂದು ರಾಜಕೀಯ ಹಿತಾಸಕ್ತಿಗಳು ಸೇರಿಕೊಂಡಿದೆ ಎಂಬುದು ತಿಳಿದು ಹೋಗುತ್ತದೆ. ಈ ಬೃಹತ್ ಪ್ರತಿಭಟನೆಯ ರೂಪುರೇಷೆಯ ಪ್ರಕಾರ ಶಾಂತಿಯುತ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಮನವಿ ನೀಡುವುದು ಮೊದಲೇ ತೀರ್ಮಾನವಾಗಿತ್ತು. ಆದರೆ ಪ್ರತಿಭಟನಾಕಾರರು ತಾಲೂಕಾ ಸೌಧವನ್ನು ತಲುಪುತ್ತಿದ್ದಂತೆ ಮೆರವಣಿಗೆಯಲ್ಲಿದ್ದ ಕಾರ್ಮಿಕರ ಸೋಗಿನಲ್ಲಿದ್ದ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಧಿಕ್ಕಾರವನ್ನು ಕೂಗುತ್ತಾರೆ. ಆಗ ಸಂಘಟನಾಕಾರರು ಇಲ್ಲಿ ರಾಜಕೀಯ ಮಾಡಬೇಡಿ, ನಮ್ಮ ಸಮಸ್ಯೆ ಮರಳು, ಅದಕ್ಕಾಗಿ ಹೋರಾಟ ಮಾಡೋಣ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ತಕ್ಷಣ ಕೂಲಿ ಕಾರ್ಮಿಕರ ಸೋಗಿನಲ್ಲಿದ್ದ ಆ ಪ್ರತಿಭಟನಾಕಾರ ಆ ಸಂಘಟಕನ ಮೇಲೆ ಹರಿಹಾಯ್ದು ಜಗಳಕ್ಕೆ ಇಳಿಯುತ್ತಾನೆ. ಪ್ರತಿಭಟನೆಯ ರೂಪುರೇಷೆಯನ್ನು ಮರೆತು ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿ ಕೊಡಬೇಕು ಎಂದು ಪಟ್ಟು ಹಿಡಿಯುತ್ತಾರೆ. ಸಂಘಟನಾಕಾರರು ಎಷ್ಟೇ ಪ್ರಯತ್ನ ಪಟ್ಟರೂ ರಾಜಕೀಯ ಹಿತಾಸಕ್ತಿಯನ್ನು ನಿಯಂತ್ರಿಸಲು ವಿಫಲವಾಗುತ್ತಾರೆ. ಹೀಗೆ ಈ ಬೃಹತ್ ಪ್ರತಿಭಟನೆ ಉದ್ದೇಶವನ್ನೇ ಮರೆತು ಗೊಂದಲದ ಗೂಡಾಗಿ ಪರಿವರ್ತನೆಯಾಗುತ್ತದೆ.
ಸತತವಾಗಿ ಒಂದು ವಾರ 10 ದಿನ ಕೂತ್ಬಿಟ್ಟು ಇದರದ್ದು ರೂಪರೇಖೆ ಎಲ್ಲ ತಯಾರು ಮಾಡಿ ಯಾವ ತರ ಮಾಡಬೇಕು ಅಂತ ಪ್ರೆಸ್ ಮೀಟ್ ಮಾಡಿ ಯಾವ ತರ ಎಲ್ಲ ಮಾಡಬೇಕು ಎಲ್ಲ ನಾವು ಮಾಡಿದ್ದೇವೆ. ಅದೇ ಹೇಳ್ತೀನಿ, ಎಲ್ಲ ಮಾತು ಕೇಳಿ ಮುಗಿಸಿದ ನಂತರ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ. ಮಧ್ಯದಲ್ಲಿ ದಯವಿಟ್ಟು ಮಾತಾಡಬಾರ್ದು ಯಾರು. ಅಲ್ಲ ಹೇಳ್ತೀನಿ, ಹೇಳ್ತೀನಿ, ಅದು ಯಾವಲ್ಲ ಎಲ್ಲ ಹೇಳ್ತೀನಿ, ಒಂದ್ ನಿಮಿಷ ನಿಲ್ಲಿ. ಮನೆಯಲ್ಲಿ ಎಲ್ಲ ಕೇಳಿ, ನಾನು ಕೇಳಿಲ್ಲ. ಇಲ್ಲಿ ನೋಡಿ, ಕಾರ್ಮಿಕರಿಗೆ ನೀತಿ ಮಾಡುವಾಗ ಕಾರ್ಮಿಕರನ್ನು ನಾವು ಜೊತೆಗೂಡಿಸಿ ತಗೊಂಡು ನಾವು ಮಾಡಿದ್ದೇವೆ. ಏನ್ ಬೇಡಿಕೆ ಇದೆ ಕಾರ್ಮಿಕರ ಹತ್ರ ಕೇಳಿ ಮಾಡಿದ್ದೀವಿ. ನೀವು ಇಲ್ಲಿ ಬಂದ್ಬಿಟ್ಟು ನಮ್ಮ ನೀವು ಕಲಿಗೆ ನೀವು ಮಾತಾಡ್ಲಿಕ್ಕೆ ಆಗುದಿಲ್ಲ. ಹೇಳಿ ಒಂದ್ ನಿಮಿಷ ಕೇಳಿ.
ಈ ಘಟನೆ ಒಂದು ಕಡೆಯಾದರೆ, ಪ್ರತಿಭಟನಾಕಾರರಲ್ಲಿ ಕೆಲವರು ಪತ್ರಕರ್ತರಿಗೆ ಹೇಗೆ ವರದಿ ಮಾಡಬೇಕು ಎನ್ನುವ ಪಾಠವನ್ನು ಮಾಡುವ ದುಸ್ಸಾಹಸಕ್ಕೆ ಕೈ ಹಾಕಿ ಹಾಸ್ಯಾಸ್ಪದಕ್ಕೆ ದಾರಿ ಮಾಡಿಕೊಟ್ಟರು. ಒಟ್ಟಾರೆ ಈ ಪ್ರತಿಭಟನೆ ಇಂದು ಸಂಪೂರ್ಣವಾಗಿ ವಿಫಲವಾಗಿದ್ದು, ಕೆಲವರು ಮಾಧ್ಯಮದ ಮುಂದೆ ಹೀರೋಯಿಸಂ ತೋರಿಸಿದರೆ ಹೊರತು ಪ್ರತಿಭಟನೆ ವಿಫಲವಾಯಿತು. ಜೊತೆಗೆ ರಾಜಕೀಯ ಹಿತಾಸಕ್ತಿಗಳ ಸಂಚು ಹೊಳೆಯಲ್ಲಿ ಹುಣಸೆ ಹಣ್ಣನ್ನು ಕಿವುಚಿದಂತೆ ಆಯಿತು. ಇದರ ಶ್ರೇಯಸ್ಸು ಇಂಜಿನಿಯರ್ ಅಸೋಸಿಯೇಷನ್ ಮತ್ತು ಭಟ್ಕಳ ಕಟ್ಟಡ ಕಾರ್ಮಿಕ ಸಂಘಟನೆಗೆ ಸಲ್ಲುತ್ತದೆ. ಏಕೆಂದರೆ ಈ ಪಟ್ಟಭದ್ರ ಹಿತಾಸಕ್ತಿಗಳು ಮನವಿ ನೀಡುವುದನ್ನು ನಿರಾಕರಿಸುತ್ತಲೇ ಬಂದಿದ್ದರು. ಆದರೆ ಇಂಜಿನಿಯರ್ ಅಸೋಸಿಯೇಷನ್ನ ಸಂಘಟನಾಕಾರರು ಪ್ರತಿಭಟನಾಕಾರರ ವಿರೋಧದ ಮಧ್ಯೆಯೂ ಕೂಡ ಸಹಾಯಕ ಆಯುಕ್ತರ ಮೂಲಕ ಮನವಿಯನ್ನು ಸಲ್ಲಿಸಿಯೇ ಬಿಟ್ಟರು.
ಅದನ್ನ ಹಾಕಿ ಎಲ್ಲೋ ಹಾಕಿ. ನೀವು ಯಾರೋ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ. ನೀವು ಹೆಸರು ಮನೆಯಲ್ಲಿ ಕೊಡಿದ್ರೆ ಇವ್ರು ಹೇಳ್ದಂಗೆ ಯಾಕೆ?
ಒಂದೇ ನಿಮಿಷ, ನಾನು ಒಂದು ನಿಮಿಷ, ನೀವು ಈ ವಿಷಯ ಏನಿದೆ ಅಲ್ಲ, ನಾವು ಶೋಕಿಯಿಂದ ಪ್ರತಿಭಟನೆ ಬಂದಿದ್ದಲ್ಲ, ಪ್ರತಿಭಟನೆ ಶೋಕಿಯಿಂದ ಬಂದಿದ್ದಲ್ಲ, ಸಮಸ್ಯೆ ಅರ್ಥ ಮಾಡಿ. ಏನ್ ಸಮಸ್ಯೆ? ಸಮಸ್ಯೆ ಅರ್ಥ ಮಾಡಿ, ಏನ್ ಅರ್ಥ ಮಾಡ್ತಾರೆ? ನಿನಗೆ ಏನ್ ಗೊತ್ತುಂಟ? ನಾವು ಎಲ್ಲ ಕಾರ್ಮಿಕರ ಸಂಘಟನೆಯವರು, ಎಲ್ಲ ಕಾರ್ಮಿಕರ ಸಂಘಟನೆ ಅವರ ಅಧ್ಯಕ್ಷರು ಕರೆ ಕೊಟ್ಟು ಬಂದಿದ್ದಾರೆ. ಎಲ್ಲರ ಅಧ್ಯಕ್ಷರಿಗೆ ತಗೊಂಡ್ಬಿಟ್ಟು ಡಿಸಿಷನ್ ಮಾಡಿರೋದು ಏನ್ ಮಾಡ್ಬೇಕಂತ. ಇಲ್ಲಿ ಬಂದ್ಬಿಟ್ಟು ಏನೋ ಬೇರೆ ನೀವು ಬಂದ್ಬಿಟ್ಟು ಇಲ್ಲಿ ನಮ್ಮ ಪ್ರೊಟೆಸ್ಟ್ಗೆ, ನಮ್ಮ ಬ್ಯಾನರ್ಗೆ ಹೈಜಾಕ್ ಮಾಡಬಾರ್ದು. ನಿಮಗೆ ಏನೋ ಇದ್ರೆ ನೀವು ನಿಮ್ಮ ಬ್ಯಾನರ್ ಇಟ್ಕೊಂಡು ಬನ್ನಿ, ನಾವು ಬರ್ತೀವಿ. ನಮ್ಗೆ ಕರೆ ಕೊಡಿ. ನೀವು ಹೈಜಾಕ್ ಮಾಡಬೇಡಿ ನಮ್ಮ ಬ್ಯಾನರ್ಗೆ. ನಮ್ಮ ಬ್ಯಾನರ್ಗೆ ನೀವು ಹೈಜಾಕ್ ಮಾಡಬಾರ್ದು. ಪೊಲಿಟಿಕಲ್ ಮಾಡಬೇಡಿ, ರಾಜಕೀಯ ಮಾಡಬೇಡಿ. ಇದಕ್ಕೆ. ರಾಜಕೀಯ ರಾಜಕೀಯ ಹಾಕ್ತಿಲ್ಲ.